ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ನೀವು ಫೇಸ್ ಮಾಡ್ತಾರಂಥ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡ್ಕೊಳ್ಳೋಕೆ ಇರೋಂಥ Sarkari Noukarara Mitra YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು 7th pay commission ಈಗ ಜಾರಿಯಾಗತ್ತೆ, ಆಗ ಜಾರಿಯಾಗತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ. ಇದುವರೆಗೆ ಜಾರಿಯಾಗಿಲ್ಲ. 7th pay commission ಜಾರಿಯ ಬಗ್ಗೆ ನೌಕರ ಸಂಘದ ಅಧ್ಯಕ್ಷರಾದ ಶ್ರೀಯುತ ಷಡಾಕ್ಷರಿರವರು ನಡೆಸಿದ ಪತ್ರಿಕಾಗೋಷ್ಠಿಯ ವಿವರವನ್ನು ನಿಮ್ಮ ಮುಂದೆ ತಂದಿದ್ದೀನಿ. ಯಾವಾಗ ಜಾರಿಯಾಗುತ್ತೆ ಅನ್ನೋ ಕುತೂಹಲದಿಂದ ನೋಡೋಣ. ಈ ಮಾಹಿತಿನ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಈಗ ಬಜೆಟ್ ನಾಳೆ ಮಂಡನೆ ಆಗ್ತಾ ಇದೆ. ಸರ್ಕಾರಿ ನೌಕರರಿಗೆ ಏನೇನು ಆಗಬೇಕು?
ಸರ್, ಸರ್ಕಾರಿ ನೌಕರರಿಗೆ 7ನೇ ವೇತನ ಆಯೋಗದ ವರದಿಯನ್ನು ತೆಗೆದುಕೊಂಡು ಅದನ್ನು ಅನುಷ್ಠಾನಗೊಳಿಸಬೇಕು ಅನ್ನುವಂಥದ್ದು ಭಾಳ ಪ್ರಮುಖವಾಗಿರುವ ಡಿಮ್ಯಾಂಡು. ಅದರಲ್ಲಿ 23% ಏನು ಬ್ಯಾಲೆನ್ಸ್ ಇದೆ, ಅದನ್ನು ಫ್ರಮ್ 1/4/2023ಯಿಂದ ಫೈನಾನ್ಷಿಯಲ್ ಬೆನಿಫಿಟ್ ಕೊಡಬೇಕು ಅನ್ನುವಂಥ ಡಿಮ್ಯಾಂಡ್ ಇದೆ. ಬಹುಶಃ ಸರ್ಕಾರದ ಜೊತೆ ಮಾತುಕತೆಗಳು ಮುಖ್ಯಮಂತ್ರಿಗಳ ಜೊತೆ ಆದಾಗ ಅವರು ಕೂಡ ಪಾಸಿಟಿವ್ ಆಗಿ ಅದ್ರ ಬಗ್ಗೆ ಪ್ರತಿಕ್ರಿಯೆಗಳನ್ನು ನೀಡಿದ್ದಾರೆ. ನನಗೆ ಕೂಡ ಸರ್ಕಾರದ ಮೇಲೆ ವಿಶ್ವಾಸ ಇದೆ. ನಾಳೆ ಮಂಡಿಸುವಂಥ ಬಜೆಟ್ನಲ್ಲಿ ಈ ಬಗ್ಗೆ ಒಂದು ಘೋಷಣೆ ಮಾಡುತ್ತೆ ಅನ್ನುವಂಥ ವಿಶ್ವಾಸ ಕೂಡ ಇದೆ. ಹಾಗೆ NPS OPS ಆಗಬೇಕು ಅನ್ನುವಂಥ ಡಿಮ್ಯಾಂಡ್ ಕೂಡ ಭಾಳ ದಿವಸಗಳಿಂದ ಇದೆ. ಅದ್ರ ಬಗ್ಗೆಯೂ ಕೂಡ NPS ಕಾಂಟ್ರಿಬ್ಯೂಷನನ್ನು ಸ್ಟಾಪ್ ಮಾಡಬೇಕು ಅನ್ನುವಂಥ ಡಿಮ್ಯಾಂಡ್ ಕೂಡ ನಮಗಿದೆ. ಸೊ ಅದ್ರ ಬಗ್ಗೆ ಸರ್ಕಾರ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕು. ಈ ಪ್ರಮುಖವಾಗಿರುವಂಥ ಎರಡು ಬೇಡಿಕೆಗಳ ಬಗ್ಗೆ ಸರ್ಕಾರ ಒಂದು ಸ್ಪಷ್ಟವಾಗಿರುವಂಥ ನಿರ್ಧಾರವನ್ನು ಈ ಬಜೆಟ್ನಲ್ಲಿ ಘೋಷಣೆ ಮಾಡಬೇಕು. ಬಜೆಟ್ ಘೋಷಣೆ ಆದ ನಂತರ ಸರ್ಕಾರಿ ಆದೇಶವಾಗಿ ಇಂಪ್ಲಿಮೆಂಟ್ ಆಗಬೇಕು. ಕೇವಲ ಬಜೆಟ್ನಲ್ಲಿ ಘೋಷಣೆ ಆದರೂ ಉಪಯೋಗ ಆಗೋದಿಲ್ಲ, ಅದು ಅನುಷ್ಠಾನ ಆಗುವಂಥದ್ದು ಭಾಳ ಮುಖ್ಯ. ಅವ್ರು ಬಜೆಟ್ನಲ್ಲಿ ಮಾಡ್ತಾರೋ ಬಿಡ್ತಾರೋ ನಮ್ಗೆ ಅದು ಪ್ರಶ್ನೆ ಅಲ್ಲ. ನಮಗೆ ಸರ್ಕಾರಿ ಆದೇಶನ ಹೊರಡಿಸಿ ಅನುಷ್ಠಾನಗೊಳಿಸುವಂಥ ಕೆಲಸವನ್ನು ಸರ್ಕಾರ ಮಾಡಿದ್ರೆ ರಾಜ್ಯದ ನೌಕರರು ಸರ್ಕಾರದ ಬಗ್ಗೆ ಇನ್ನೂ ಹೆಚ್ಚಿನ ಗೌರವವನ್ನು ಹೊಂದಿರ್ತಾರೆ ಎನ್ನುವಂಥದ್ದು ನನ್ನ ಅಭಿಪ್ರಾಯ ಆಗಿದೆ. ಆ ಹಿನ್ನೆಲೆಯಲ್ಲಿ ಸರ್ಕಾರದ ಮೇಲೆ ಸಾಕಷ್ಟು ಒತ್ತಡಗಳು, ಸಚಿವರಿರ್ಬೋದು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲರ ಮೇಲೂ ಕೂಡ ಒತ್ತಡ ಹಾಕಿದ್ದೇವೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಕಳೆದ ವಾರ ಮೀಟಿಂಗ್ ಮಾಡಿದಾಗ ಇಷ್ಟೇ ಹೇಳಿದ್ದಾರೆ, ನಿಮ್ಮನ್ನು ಹೋರಾಟಕ್ಕಿಳಿದ್ರೆ ನಿಮ್ಮ ಬೇಡಿಕೆ ಈಡೇರಿಸ್ತೇವೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಸೊ ಹಾಗಾಗಿ ಎಲ್ಲ ಒಂದು ಕಡೆ ನಮ್ಗೆ ಆ ಭರವಸೆ ಬಗ್ಗೆ ಒಂದಿಷ್ಟು ಭರವಸೆ ಬಗ್ಗೆ ನಂಬಿಕೆ ಕೂಡ ಹೆಚ್ಚಾಗಿದೆ.
ಭರವಸೆ ಕೊಟ್ಟಿದ್ದಾರೆ.
ನೋಡೋಣ ಮುಂದೆ ಏನೇನಾಗ್ತದೆ ಅನ್ನೋದನ್ನು ಕಾದು ನೋಡೋಣ.
ಅಂದ್ರೆ ಗ್ಯಾರಂಟಿ ಸಾಕಷ್ಟು ಹಣ ಬೇಕು, ಇದರೆಲ್ಲ ನಡುವೆ ಕೂಡ ತುಂಬಾ ಒತ್ತಡ ಇದೆ ಅವ್ರಿಗೆ, ಯಾಕಂತ ಹೇಳಿದ್ರೆ ಹಣಕಾಸು ಹೊಂದಿಸ್ತು ಇದ್ರ ನಡುವೆ ಆಗಬಹುದು ಅನ್ನೋ ನಿರೀಕ್ಷೆ ಸರ್ ನಿಮ್ಗೆ?
ಸರ್, ಈಗ ಸಾಕಷ್ಟು ಜನಪರ ಯೋಜನೆಗಳು 5 ಗ್ಯಾರಂಟಿಗಳನ್ನು ಕೊಟ್ಟಾಗ 50-60 ಸಾವಿರ ಕೋಟಿ ಹಣ ಕೂಡ ಆಗಿರುವಂಥದ್ದು ನೀವೆಲ್ಲ ಕೂಡ ಹೇಳಿದೆ, ಸರ್ಕಾರ ಕೂಡ ಹೇಳಿದೆ. ಸೊ ಇದ್ರ ನಡುವೆ ಕೂಡ ಏನು ಹಿಂದೆ ಬಜೆಟ್ ಇದ್ದಾಗ 3 ಕೋಟಿ 40 ಲಕ್ಷ ಇತ್ತು, ಅಲ್ಲ 3,40,000 ಕೋಟಿ, ಇವತ್ತು 3.80 ಆಗುತ್ತೆ. 40-50 ಸಾವಿರ ಹೆಚ್ಚಿಗೆ ಆಗ್ತಾ ಇದೆ ಬಜೆಟ್. ಬಜೆಟ್ ಅಂತ ಹೇಳಿದ್ರೆ ಪ್ರತಿ ವರ್ಷವೂ ಕೂಡ 30-40 ಸಾವಿರ ಜಾಸ್ತಿ ಆಗ್ತಿದೆ. ಆ ಹಿನ್ನೆಲೆಯಲ್ಲಿ ಸರ್ಕಾರ ಇದನ್ನು ಮಾಡ್ತದೆ ಅನ್ನುವಂಥ ನಂಬಿಕೆ ಭರವಸೆ ನಮ್ಮಲ್ಲಿದೆ. Thank you.
ನೌಕರ ಸಂಘದ ಅಧ್ಯಕ್ಷರಲ್ಲಿ ಹಾಗೂ ಗೌರ್ಮೆಂಟಲ್ಲಿ ರಿಕ್ವೆಸ್ಟ್ ಏನಂದರೆ, ತಕ್ಷಣ NPS ಅನ್ನು ರದ್ದುಪಡಿಸಿ OPS ಅನ್ನು ಜಾರಿ ಮಾಡಬೇಕು. 7th pay commission ಇಂಪ್ಲಿಮೆಂಟನ್ನು election before ಮಾಡಬೇಕು. ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ತಕ್ಷಣ ಜಾರಿ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಈ ಮಾಹಿತಿ ತಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಜೈ ಹಿಂದ್.